ಗೈಸ್ ನೋಡ್ರಿ, ಇನ್ನೂ ಕೇವಲ 10 ದಿವಸ ಬಾಕಿ ಐತಿ ನೋಡ್ರಿ. ನಾನು ವಾಪಸ್ಸು ಶಿಪ್ಪಿಗೆ ಹೊಂಟಿನಿ ನೋಡ್ರಿ. ಬಿಸಿಲು ನಾಡಿನಿಂದ ವಾಪಸ್ಸು ಫುಲ್ಲು ಥಂಡಿ ಇರೋ ಜಾಗಕ್ಕೆ ಹೊಂಟಿನಿ. ಅದ್ರ ಸಂಬಂಧ ಫುಲ್ಲು ಚಲೋ ಜಾಕೆಟ್ ಇಟ್ಕೊಳಕತ್ಬಿಟ್ಟಿನಿ. ಫುಲ್ಲು ಥಂಡ್ ಇರ್ತೈತ್ರಿ ಶಿಪ್ನಾಗ ಈ ಸತೆ. ನೋಡ್ರಿ, ನೀವು ಏನಾದ್ರು ನನಗತೆ ಶಿಪ್ನಾಗ ಕೆಲಸಕ್ಕ ಹೋಗ್ಬೇಕಪ್ಪ ಅಂತಂದ್ರ ಹೆಂಗ್ ಹೋಗ್ಬೇಕು ಈ ವಿಡಿಯೋನಾಗ ಹೇಳ್ತೀನಿ ನೋಡ್ರಿ. ನೋಡ್ರಿ, ನಿಮ್ ಕಡೆ ಏನಾದ್ರು 12th pass ಆಗಿದ್ದು ಸರ್ಟಿಫಿಕೇಟ್ ಐತೆ ಅಥವಾ 10th pass ಆಗಿದ್ದು, ಡಿಪ್ಲೊಮಾ ಪಾಸ್ ಆಗಿದ್ದು, ಡಿಗ್ರಿ ಪಾಸ್ ಆಗಿದ್ದು ಸರ್ಟಿಫಿಕೇಟ್ ಐತೆ. ಅದಾದ್ಮೇಲೆ ನಿಮ್ಗೆ 2 ವರ್ಷ ಮಿನಿಮಮ್ ಎಕ್ಸ್ಪೀರಿಯನ್ಸ್ ಕೇಳ್ತಾರ ಮತ್ತ ಫ್ಲೂಯೆಂಟ್ ಇಂಗ್ಲಿಷ್ ಕೇಳ್ತಾರ. ನಾನು ಮಾತಾಡಕತ್ತಿದ್ದು ನಾನ್ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್. ಸೊ ನಿಮಗೆ ಫ್ಲೂಯೆಂಟ್ ಇಂಗ್ಲಿಷ್ ಬಂತು, 2 ವರ್ಷ ಎಕ್ಸ್ಪೀರಿಯನ್ಸ್, ನೀವು ಇಲ್ಲೇನದಾವಲ್ರಿ, ಕಾಮಾಕ್ಷಿ ಆಗ್ಲಿ ಅಥವಾ ಏರ್ಬೋರ್ನ್ ರೆಕ್ರೂಟಿಂಗ್ ಆಗ್ಲಿ ಅಥವಾ ಹಿರನ್ ಇಂಟರ್ನ್ಯಾಷನಲ್ ಆಗ್ಲಿ ಅಥವಾ CSSI, ಇಲ್ಲಿ ಅಪ್ಲೈ ಮಾಡ್ರಿ. ಅವ್ರು ನಿಮಗೆ ಕಾಲ್ ಮಾಡಿ ಕರೀತಾರ. ನೋಡ್ರಿ, ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಏನಾದ್ರು ಇಂಜಿನಿಯರ್ಸು ಅಥವಾ ಡೆಕ್ ಅಡ್ಮಿನ್ಸು ಈ ತರ ಹೋಗ್ಬೇಕಪ್ಪ ಅಂತಂದ್ರೆ ನಿಮಗೆ ಶಿಪ್ನಾಗ ಕರ್ಕೊಳ್ಳೋಕಿನ ಮುಂಚೆ ನೀವು ಕಾರ್ಗೋ ಶಿಪ್ ಒಳಗ, ಕಂಟೈನರ್ ಶಿಪ್ ಒಳಗ ಎಕ್ಸ್ಪೀರಿಯನ್ಸ್ ತಗೊಂಡು ಆಮೇಲೆ ನೀವು ಕ್ರೂಸ್ ಶಿಪ್ಪಿಗೆ ಜಂಪ್ ಆದ್ರ ಬಹಳ ಬೆಸ್ಟ್. ಅಪ್ಲಿಕೇಶನ್ ಪ್ರೊಸೆಸ್ ಎಲ್ಲ ಸೇಮ್ ಇರ್ತೈತಿ. ಅದು ಪಾಸ್ ಆದ್ರೆ ನಿಮಗ ಅವರು ಕಾಲ್ ಮಾಡಿ ಕರೀತಾರ, ಆಮೇಲೆ ಎಲ್ಲ ಹೇಳ್ತಾರ, ಮಸ್ತ್ ಲೈಫ್ ಇರ್ತೈತಿ. ನೋಡ್ರಿ, ಇದೇ ತರ ಫಿಟ್ನೆಸ್ ಟಿಪ್ಸ್ ಅಥವಾ ಕ್ರೂಸ್ ಹಡಗಿನ ಮಾಹಿತಿಗಾಗಿ FIT KARUNADUನ ಫಾಲೋ ಮಾಡ್ರಿ. ಮಸ್ತ್ ವಿಡಿಯೋಸ್ ಹಾಕೊಂತ ಇರ್ತೀನಿ. ನಮಸ್ಕಾರ.